ಸಮಾಜ ಆರೋಗ್ಯಕರವಾಗಿರಬೇಕಾದರೆ ಶಿಕ್ಷಣ ಬಗ್ಗೆ ಅರಿವು ಇರಬೇಕಾಗಿದೆ ಎಂದು ಮಾಜಿ ಉಪಮುಖ್ಯಮಂತ್ರಿ ಡಾ. ಅಶ್ವಥ್ ನಾರಾಯಣ್ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಭಗವಾನ್ ಬುದ್ಧ ಶಿಕ್ಷಣ ಮಹಾವಿದ್ಯಾಲಯದ ಆವರಣದಲ್ಲಿ ಭಗವಾನ್ ಬುದ್ಧ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಸ್ಥೆ ಹಾಗೂ ನಾರಾಯಣ ಹೆಲ್ತ್ ಆಸ್ಪತ್ರೆ ವತಿಯಿಂದ ನಡೆದ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿ, ಶಿಕ್ಷಣ ಜೊತೆ ಆರೋಗ್ಯವನ್ನು ಕಾಪಾಡಿಕೊಂಡರೆ ಮಾತ್ರ ಸಮಾಜವನ್ನು ಆರೋಗ್ಯಮಯವಾಗಿಡಲು ಸಾಧ್ಯ ಎಂದರು. ಇದೇ ವೇಳೆ ಆರುನೂರಕ್ಕೂ ಹೆಚ್ಚು ಮಂದಿ ಆರೋಗ್ಯ ತಪಾಸಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಭಗವಾನ್ ಬುದ್ಧ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಯಮದೂರು ಸಿದ್ದರಾಜು, ಡಾ. ಸಿದ್ದರಾಮಯ್ಯ, ಶ್ರೀಧರ್, ಚೇತನಕುಮಾರ್, ಡಾ. ಸದಾನಂದ, ಬಿಜೆಪಿ ತಾಲೂಕು ಅಧ್ಯಕ್ಷ ಕೃಷ್ಣ, ಸತೀಶ್ ಸೇರಿದಂತೆ ಹಲವರು ಇದ್ದರು.
ನಾನು ಸಹ ಇವತ್ತು ಬಂದು ಇಲ್ಲಿ ಭಾಗಿಯಾಗ್ಲಿಕ್ಕೆ ಅವಕಾಶ ಆಗಿದೆ. ಇಂಥ ಒಳ್ಳೆ ಆರೋಗ್ಯ ಶಿಬಿರವನ್ನು ಮಾಡ್ತಿರುವಂತಹ ಸನ್ಮಾನ್ಯ ಸಿದ್ದರಾಜು ಅವರಿಗೆ, ವಕೀಲರಿಗೆ ನಿಮ್ಮೆಲ್ಲರ ಪರವಾಗಿ ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕ್ಲಾಸ್ಮೇಟ್ ಸೆಂಟ್ರಲ್ ಕಾಲೇಜಿನವರೆಲ್ಲ ಒಟ್ಟಿಗೆ ವಿದ್ಯಾಭ್ಯಾಸ ಮಾಡುವಂಥವ್ರು. ಶಿಕ್ಷಣ ಸಂಸ್ಥೆ ವತಿಯಿಂದ ಆರೋಗ್ಯ ಶಿಬಿರವನ್ನ ಆಯೋಜನೆ ಮಾಡುವಂಥದ್ದಾಗಿದೆ. ಇದು ಬಹಳಷ್ಟು ಅವಶ್ಯಕತೆ ಇರುವಂಥದ್ದು. ನಾರಾಯಣ ಹೆಲ್ತ್ ಸಂಸ್ಥೆಯವರು ಇಡೀ ವಿಶ್ವದಲ್ಲೇ, ಇಡೀ ರಾಷ್ಟ್ರದಲ್ಲೇ ಹೆಸರು ಮಾಡಿದಂತಹ ಒಂದು ಸಂಸ್ಥೆ. ಅದರ ಸಂಸ್ಥಾಪಕರು ಡಾಕ್ಟರ್ ದೇವಿ ಶೆಟ್ಟಿ ಅವರು. ಡಾಕ್ಟರ್ ದೇವಿ ಶೆಟ್ಟಿ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಒಂದು ಸಹಕಾರಿ ವಲಯದಲ್ಲಿ ಯಶಸ್ವಿನಿ ಯೋಜನೆಯನ್ನು ಕೊಟ್ಟು ಕ್ರಾಂತಿಯನ್ನು ಮೂಡಿಸಿದಂತ ವ್ಯಕ್ತಿ ಡಾಕ್ಟರ್ ದೇವಿ ಶೆಟ್ಟಿ ಅವರು. ಅಂತವರು ಸ್ಥಾಪನೆ ಮಾಡಿರುವಂತಹ ಸಂಸ್ಥೆನೇ ನಾರಾಯಣ ಹೆಲ್ತ್. ಹಾಗಾಗಿ ಈ ಸಂಸ್ಥೆ ಇವತ್ತು ನಮ್ಮ ಮದ್ದೂರಿಗೆ ಬಂದು, ಇದು ಮಳವಳ್ಳಿಯಲ್ಲಿ ಬಂದು ಇವತ್ತಿನ ಆರೋಗ್ಯ ಶಿಬಿರವನ್ನು ನಡೆಸಿಕೊಡ್ತಿದ್ದಾರೆ. ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ಇವೆಲ್ಲ ತಪಾಸಣೆಯನ್ನು ಮಾಡಿ ಜನರಲ್ಲಿ ಯಾರಿಗೆ ಆರೋಗ್ಯದ ಸಮಸ್ಯೆ ಇದ್ದಂಥವರಿಗೆ ಈ ತಪಾಸಣೆಯನ್ನು ಮಾಡಿ ಉತ್ತಮ ಸೇವೆಯನ್ನು ಕೊಡೋಕ್ಕೆ ಮುಂದಾಗಿ ಬಂದಿರುವಂತಹ ಈ ಸಂಸ್ಥೆಗೆ ನಿಮ್ಮೆಲ್ಲರ ಪರವಾಗಿ ಮೊದಲಾಗಿ ಅವರಿಗೆ ನಾನು ಹೃದಯಪೂರ್ವಕವಾಗಿ ಮೊದಲನೇದಾಗಿ ಇವತ್ತಿನ ಆರೋಗ್ಯ ಶಿಬಿರ ಆಯೋಜನೆ ಆಗಿದೆ. ನಿಜಕ್ಕೂ ಬಹಳ ಅರ್ಥಪೂರ್ವಕವಾಗಿದೆ ಸರ್. ನಿಮ್ಗೆ ಹುಟ್ಟುಹಬ್ಬದ ಶುಭಾಶಯನೂ ಸಹ ಎಲ್ಲರ ಪರವಾಗಿ ಕೋರಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ರಾಜಕೀಯ ಕ್ಷೇತ್ರದಲ್ಲಿ ಬಹಳಷ್ಟು ದುಡಿದಿರುವಂತಹ ವ್ಯಕ್ತಿ, ಅವಿರತವಾಗಿ ರಾಜಕೀಯ ಕ್ಷೇತ್ರದಲ್ಲಿ ಹಲವಾರು ವರ್ಷದಿಂದ ಈ ಕ್ಷೇತ್ರದಲ್ಲಿದ್ದು ಬಹಳಷ್ಟು ಜನಪರವಾಗಿ ಕೆಲಸ ಮಾಡಿದಂತ ವ್ಯಕ್ತಿನೇ ನಮ್ಮ ಸನ್ಮಾನ್ಯ ಸಿದ್ದರಾಜು ಅವರು.
ಸರ್ಕಾರದ ಉದ್ಯೋಗವನ್ನು ಬಿಟ್ಟು, ಸಾಮಾನ್ಯ ಸರ್ಕಾರದ ಉದ್ಯೋಗ ಸಿಕ್ಕರೆ ನಾವು ಯಾರು ಬಿಟ್ಟು ಬರಲ್ಲ. ಆದ್ರೆ ಇವರು ಸರ್ಕಾರದ ಉದ್ಯೋಗವನ್ನೇ ರಾಜೀನಾಮೆಯನ್ನು ಕೊಟ್ಟು ನಾನು ರಾಜಕೀಯ ಕ್ಷೇತ್ರದಲ್ಲಿ ಇರ್ತೀನಿ, ಸಾಮಾಜಿಕ ಕ್ಷೇತ್ರದಲ್ಲಿ ಇರ್ತೀನಿ, ಸಮಾಜದ ಸೇವೆಯನ್ನು ಸಲ್ಲಿಸ್ತೀನಿ ಅಂತ ಏಕೈಕ ಉದ್ದೇಶದಿಂದ ಸವಾಲನ್ನು ಸ್ವೀಕರಿಸಿ ಅವರು ಸಾಮಾಜಿಕ ಕ್ಷೇತ್ರಕ್ಕೆ ಬಂದು ಬಹಳಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ, ಹಲವಾರು ಸಂಸ್ಥೆಗಳನ್ನ ಸ್ಥಾಪನೆ ಮಾಡಿದ್ದಾರೆ. ನಿಜಕ್ಕೂ ನಿಮ್ಮ ಸಾಧನೆ, ನಿಮ್ಮ ಕೊಡುಗೆ ಎಷ್ಟು ನಾವು ಮೆಚ್ಚುಗೆಯನ್ನು ವ್ಯಕ್ತಪಡಿಸೋ ಸಾಮಾನ್ಯ ಸರ್. ನಿಮ್ಮ ಈ ರೀತಿ ಒಳ್ಳೆ ಕೆಲಸಗಳು ಸದಾಕಾಲ ನಡೀಲಿ, ಇನ್ನ ಜನಪರವಾಗಿ ಇನ್ನೂ ಹೆಚ್ಚು ಒಳ್ಳೆ ಕೆಲಸಗಳನ್ನು ಮಾಡಿ ನಿಮಗೂ ಒಳ್ಳೇದಾಗುತ್ತೆ, ನೀವು ಎತ್ತರಕ್ಕೆ ಬೆಳಿತೀರಾ. ನಿಮ್ಮ ಸೇವೆ ಸಮಾಜಕ್ಕೆ ಅವಶ್ಯಕತೆ ಇದೆ. ಒಂದು ಅನಾರೋಗ್ಯ ಅನಾರೋಗ್ಯರಾಗಿ ನಾವು ಚಿಕಿತ್ಸೆಯನ್ನು ಮಾಡ್ಕೊಳ್ಳೋದು, ತಪಾಸಣೆ ಮಾಡ್ಕೊಳ್ಳೋದು ಒಂದು ಭಾಗ. ಆರೋಗ್ಯವಂತರಾಗಿ ಇರೋದು ಬಹಳ ಮುಖ್ಯ. ಆರೋಗ್ಯ ಕೆಡದಂಗೆ ನೋಡ್ಕೊಳ್ಳೋದು ಬಹಳ ಮುಖ್ಯವಾಗಿರ್ತದೆ. ಇದನ್ನ ಪಡ್ಕೋಬೇಕು ಅಂದ್ರೆ ನಾವು ನಮ್ಮ ಶಿಕ್ಷಣದ ಮೂಲಕನೇ ಇದು ಸಾಧ್ಯವಾಗುತ್ತೆ. How to take care of our self, ನಮ್ಮನ್ನು ನಾವು ಹೇಗೆ ಆರೈಕೆ ಮಾಡ್ಕೋಬೇಕು, ಯಾವ ರೀತಿ ನಾವು ಆರೈಕೆಯನ್ನು ಮಾಡ್ಕೊಂಡ್ರೆ ನಾವು ಆರೋಗ್ಯವಾಗಿರ್ಬೋದು, ಇದು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಈ ತಿಳುವಳಿಕೆ, ಮನವರಿಕೆ, ಅರಿವು ಪ್ರತಿಯೊಬ್ಬ ವ್ಯಕ್ತಿಯನ್ನು ಮೂಡಿಸೋ ಮೂಲಕ ನಮ್ಮ ಸಮಾಜವನ್ನ ಆರೋಗ್ಯಕರವಾಗಿ ಇಟ್ಕೋಬಹುದು. ಹಾಗಾಗಿ ಈ ದಿಕ್ಕಲ್ಲಿ ನಮ್ಮ ಈ ಬಿ ಎಡ್ ಕಾಲೇಜ್, ನಾನು ಕೇಳ್ಪಟ್ಟೆ ಇಲ್ಲಿ ಬಿ ಎಡ್ ಕಾಲೇಜ್ ನಡೀತಿರುವಂಥದ್ದು. ನೀವೆಲ್ಲ ಮುಂದೆ ಶಿಕ್ಷಕರಾಗುವಂಥವ್ರೆಲ್ಲ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಬೇಕು. ಅದಕ್ಕಿಂತ ಪವಿತ್ರವಾಗಿರುವಂತಹ ಒಂದು ಕ್ಷೇತ್ರ ಇನ್ನೊಂದಿಲ್ಲ. ಹಾಗಾಗಿಂತ ಬಹಳ ಜವಾಬ್ದಾರಿಯುತವಾದಂತಹ ಕ್ಷೇತ್ರ, ಒಂದು ಪವಿತ್ರವಾಗಿರುವಂತಹ ಒಂದು ಕ್ಷೇತ್ರದಲ್ಲಿ ಅಥವಾ ವೃತ್ತಿಯಲ್ಲಿ ತಾವೆಲ್ಲರೂ ತಮ್ಮ ಸೇವೆ ಸಲ್ಲಿಸಬೇಕು ಅಂತ ಈ ವಿದ್ಯಾಭ್ಯಾಸವನ್ನು ಮಾಡ್ಲಿಕ್ಕೆ ಬಂದಿದ್ದಾರೆ. ಹಾಗಾಗಿ ನಮ್ಮ ಶಿಕ್ಷಣದಲ್ಲೇ ನಾವು ತಿಳುವಳಿಕೆಯನ್ನು ಮೂಡಿಸುವಂಥದ್ದು ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿ ಈ ತಿಳುವಳಿಕೆ ಕೊಡ್ಬೇಕು. ತುಂಬಾ ಜ್ಞಾನ ಪಡ್ಕೋತಾರೆ ಎಲ್ಲ, ತುಂಬಾ ಕ್ವಾಲಿಫೈ ಆಗ್ತಾರೆ, ದೊಡ್ಡ ದೊಡ್ಡ ಡಿಗ್ರಿ ಪಡ್ಕೊಳ್ತಾರೆ. ಆದ್ರೆ ತಮ್ಮ ಆರೈಕೆಯನ್ನ ಆರೋಗ್ಯವನ್ನು ಹೇಗೆ ಆರೈಕೆ ಮಾಡ್ಕೋಬೇಕು ಅನ್ನುವಂಥದ್ದೇ ತಿಳ್ಕೊಂಡಿರಲ್ಲ. ತುಂಬಾ ಜ್ಞಾನ ಪಡ್ಕೊಂಡಿರ್ತಾರೆ, ಕ್ವಾಲಿಫಿಕೇಶನ್ ಪಡ್ಕೊಂಡಿರ್ತಾರೆ, ಆದ್ರೆ ಆರೋಗ್ಯವನ್ನು ಹೇಗೆ ನೋಡ್ಕೋಬೇಕು ಅಂತಾನೆ ಗೊತ್ತಿಲ್ಲ. ಅದನ್ನ ಪಡ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು, ಯಾವ ರೀತಿ ಆಹಾರನ ಸ್ವೀಕರಿಸಬೇಕು, ದೈಹಿಕ ಚಟುವಟಿಕೆ ಹೇಗಿರ್ಬೇಕು, ನಮ್ಮ ಆರೋಗ್ಯದಲ್ಲಿ ಏರ್ಪೇರುಗಳಿದ್ರೆ ನಾವೇನೆಲ್ಲ ಮಾಡ್ಕೋಬೇಕು ಅನ್ನುವಂಥದ್ದನ್ನ ತಿಳುವಳಿಕೆ ಪ್ರತಿಯೊಬ್ಬ ವ್ಯಕ್ತಿಯನ್ನು ಮೂಡಿಸೋದಾಗ್ಬೇಕಂದ್ರೆ ಆಗ ಮಾತ್ರ ನಿಜವಾದ ಆರೋಗ್ಯ ಒಂದಿದ್ರೆ ಏನ್ ಬೇಕಾದ್ರೆ ಪಡ್ಕೋಬೋದು. ಆರೋಗ್ಯ ಬಹಳ ಮುಖ್ಯ. ಆರೋಗ್ಯ ಇಲ್ಲ ಅಂದ್ರೆ ನಮ್ಮ ಮಾನಸಿಕವಾಗಿಯೂ ಅಸ್ವಸ್ಥರಾಗ್ಬಿಡ್ತೀವಿ, ಮಾನಸಿಕವಾಗಿಯೂ ತೊಳಲಾಟ, ನಮ್ಗೆ ವಿಶ್ವಾಸ, ಭರವಸೆನೇ ಇರಲ್ಲ. ಸ್ವಲ್ಪ ಆರೋಗ್ಯ ಏರ್ಪಾಡಾದ್ರೆ ನನ್ನ ಏನ್ ಕಷ್ಟಕ್ಕೆ ಸಿಗಾಕೋತೀನೋ, ಆರೋಗ್ಯ ಒಂದು ಚೆನ್ನಾಗಿದ್ದರೆ ಎಷ್ಟ್ ಬೇಕಾದ್ರೆ ಏನ್ ಬೇಕಾದ್ರೆ ಸಂಪಾದನೆ ಮಾಡ್ಬೋದು, ಏನ್ ಬೇಕಾದ್ರೂ ಹೋಗ್ಬೋದು. ಆರೋಗ್ಯ ಒಂದಿಲ್ಲ ಅಂದ್ರೆ ನಾವೇ ಚೆನ್ನಾಗಿಲ್ಲ ಅಂದ್ರೆ ಇನ್ನೊಬ್ರಿಗೆ ಹೇಗೆ ನೋಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ? ಕುಟುಂಬದ ಜವಾಬ್ದಾರಿ ಆಧಾರ ಸ್ತಂಭವಾಗಿರ್ತೀವಿ. ಈ ಆಧಾರ ಸ್ತಂಭವಾಗಿರುವಂತವ್ರು ಎಲ್ಲೊಂದ್ ಕಡೆ ಇಡೀ ಕುಟುಂಬ ಅವ್ರ ಮೇಲೆ ಆಧಾರವಾಗಿರ್ತದೆ. ಆ ಆರೋಗ್ಯ ಏರುಪೇರಾದಾಗ ಏನಾಗ್ಬೋದು ಅಂತ ಯೋಚನೆ ಮಾಡಿ. ಆಮೇಲೆ ಎಲ್ಲೊಂದ್ ಕಡೆ ಏನೂ ಆಗಲ್ಲ ನಮ್ಗೆ ಅಂತ ಧೈರ್ಯದಲ್ಲಿ ಮುಂದೆ ನಡೀತಾ ಇರ್ತೀವಿ. ಒಂದಿನ ಇದಕ್ಕಿದ್ದ ಹಾಗೆ ಆರೋಗ್ಯ ಕೈ ಕೊಟ್ಬಿಡುತ್ತೆ. ಸೊ ಅಂತ ಆರೋಗ್ಯ ಕೈ ಕೊಟ್ಟಾಗ ಆ ಪರಿಸ್ಥಿತಿಯಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಹೇಳ್ಬೇಕು ಅಂದ್ರೆ ಆ ಪರಿಸ್ಥಿತಿಯಲ್ಲಿ ಎದುರ್ಕೊಂಡ್ಬಿಡ್ತೀವಿ. ಎದುರ್ಕೊಂಡು ಬಹಳ ಆ ಭಯಭೀತರಾಗಿ ಏನ್ ಮಾಡೋದು ಗೊತ್ತಾಗ್ತಿಲ್ಲ. ಆ ಪರಿಸ್ಥಿತಿ ಎದುರಿಸಿದಂತ ಕುಟುಂಬಕ್ಕೆ ಗೊತ್ತು ಅದ್ರ ಕಷ್ಟ ಏನು ಅಂತ. ಹಾಗಾಗಿ ಅಂತ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಆ ರೀತಿ ಬರ್ದೇವೆ ಅಂತ ನೋಡ್ಕೊಳ್ಳೋಕೆ ನಮ್ಮ ಎಲ್ಲರ ಮೇಲೂ ಜವಾಬ್ದಾರಿ ಇದೆ. ಬರೀ ನಾವು ವೈದ್ಯರ ಹತ್ರನೇ ಜವಾಬ್ದಾರಿ ಕೊಟ್ಟರೆ ಆಗಲ್ಲ. ವೈದ್ಯರು ನಮ್ಮ ಆರೋಗ್ಯ ಕೆಟ್ಟಾಗ ಅವ್ರ ಹತ್ರ ಹೋಗ್ಬೋದು, ಚಿಕಿತ್ಸೆ ಪಡ್ಕೋಬಹುದು. ಆದ್ರೆ ವೈದ್ಯರ ಹತ್ರ ಹೋಗದೆ ನೋಡ್ಕೊಳ್ಳೋದು ಹೇಗೆ, ಆರೋಗ್ಯವಂತರಾಗಿರೋದು ಹೇಗೆ ಅನ್ನೋದು ಬಹಳ ಮುಖ್ಯವಾಗಿರ್ತದೆ. ಹಾಗಾಗಿ ಈ ದಿಕ್ಕಲ್ಲಿ ಆಹಾರದ ಬಗ್ಗೆ ಆಹಾರದ ಬಗ್ಗೆ ಇವತ್ತೇನು ಬಹಳಷ್ಟು ತಿಳುವಳಿಕೆ ಪಡ್ಕೋಬೇಕಾಗತ್ತೆ. ಆರೋಗ್ಯವನ್ನೇ ಹೆಚ್ಚಿಸ್ಕೋಬೇಕಂದ್ರೆ ತಿನ್ನುವಂತ ಆಹಾರ ಬಹಳ ಮುಖ್ಯ. ಈ ದಿಕ್ಕಲ್ಲಿ ಈ ಮಿಲೆಟ್ಸ್, ಸಿರಿಧಾನ್ಯದ ಬಗ್ಗೆ ಬಹಳಷ್ಟು ಜಾಗೃತಿಯನ್ನು ಮೂಡಿಸುವಂತದ್ದಾಗ್ತಿದೆ. ನಮ್ಗೆ ಎಷ್ಟು ಕ್ಯಾಲರಿ ತಿಂದ್ರೆ ಒಳ್ಳೇದು, ಏನ ಏನು ಆಹಾರ ತಿನ್ಬೇಕು, ತರಕಾರಿ ಇನ್ನೊಂದು ಮತ್ತೊಂದು ಸೂಕ್ತವಾಗಿ ತಿನ್ನುವಂತ ವಿಚಾರದಲ್ಲಿ ಸಮಾಜದಲ್ಲಿ ನಾನು ಸನ್ಮಾನ್ಯ ಸಿದ್ದರಾಮಯ್ಯ ಅವರನ್ನು ಕೇಳ್ಕೊತೀನಿ, ಇಡೀ ಸಮಾಜದಲ್ಲಿ ಎಲ್ಲಾ ಕಡೆನೂ ಜಾಗೃತಿ ಮೂಡಿಸ್ಲಿಕ್ಕೆ ಇದಕ್ಕಿಂತ ಉತ್ತಮವಾದಂತ ಕೆಲಸ ಇರಲ್ಲ. ಆದ್ರೆ ನಾವು ಹೇಗಿಗೂ ಸಮಾಜದಲ್ಲಿ ಸೇವೆಯನ್ನು ಸಲ್ಲಿಸಬೇಕು ಅಂತಿರ್ತೀವಿ. ಈ ದಿಕ್ಕಿನಲ್ಲಿ ಇವತ್ತು ನಿಜವಾದ ಸಾಲಗಳು ನಿಜಕ್ಕೂ ಸಹ ಜನ ಸಾಲ ಮಾಡ್ತಿರೋದು ತಮ್ಮ ಮನೆಯಲ್ಲಿ ಯಾರು ಆಸ್ಪತ್ರೆಗೆ ದಾಖಲಾದಾಗ ಆ ಬಿಲ್ಲು, ಆಸ್ಪತ್ರೆ ಬಿಲ್ಲನ್ನು ಕಟ್ಟಕ್ಕೆ ಬಹಳ ಕಷ್ಟ ಆಗಿರುತ್ತೆ. ಆಸ್ಪತ್ರೆ ಬಿಲ್ಲು ಮೂರು ಲಕ್ಷಾಂತರ ರೂಪಾಯಿ ಬರುತ್ತೆ. ಯಾಕಂದ್ರೆ ನಾವು ಏನ್ ಮಾಡ್ತೀವಿ, ಕೂತಾಗ ಆಸ್ಪತ್ರೆ ದಾಖಲಾದಾಗ ಹೋದಾಗ ನಮ್ಗೆ ಗೊತ್ತಾಗುತ್ತೆ, ಬಿಲ್ ಕೊಟ್ಟಾಗ ಗೊತ್ತಾಗುತ್ತೆ ಲಕ್ಷಾಂತರ ರೂಪಾಯಿ ಬಿಲ್. ಆ ಬಿಲ್ಲನ್ನು ಬರ್ಸಕ್ ನಾವು ಸಾಲ ಕೊಡ್ತೀವಿ. ಆ ಸಾಲ ತಗೊಂಡು ಆ ಬಡ್ಡಿ ಕಟ್ಟಕ್ಕಾಗಲ್ಲ. ನಾವು ಸಾಲ ಬಿಡಿ, ಬಡ್ಡಿ ಕಟ್ಟಕ್ಕಾಗಲ್ಲ. ಸೊ ಅಂತ ಸಾಲ ಸಾಲದ ಸುಳ್ಳು ಸುಳಿದಲ್ಲಿ ಸಿಗಾಕೊಂಡು ಈ ಕಡೆ ಆರೋಗ್ಯ ಪಡ್ಕೊಂಡು ಆರೋಗ್ಯವಂತರಾಗಿ ನಾವು ಇರ್ಬೇಕು ಅಂತೀವಿ, ಈ ಕಡೆ ಸಾಲದ ಸುಳಿದಲ್ಲಿ ಸಿಗಾಕೊಂಡಿರ್ತೀವಿ. ಇದರಿಂದ ಆಚೆ ಬರೋದು ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಇಂಥ ಕೆಟ್ಟ ಪರಿಸ್ಥಿತಿ ನಾನು, ಯಾಕೆಂದ್ರೆ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನಾನು ನೋಡುವಂಥದ್ದು ಪ್ರತಿನಿತ್ಯ ಈ ಕಷ್ಟದಲ್ಲಿ ಸಿಗಾಕೊಂಡಿರುವಂತ ಜನಗಳು ನಾನು ನೋಡೋದು, ಉದ್ಯೋಗ ಇಲ್ದಿದ್ದವರು, ಈ ಸಾಲ ಸುಳಿವು.
ಆರ್ನೂರ ತೊಂಬತ್ತಾರು ರೋಗಿಗಳು ಇವತ್ತು ತಪಾಸಣೆಯನ್ನು ನಡೆಸಿದ್ದಾರೆ. ವಿವಿಧ ಇಲಾಖೆಗಳಿಗೆ ಹೋಗಿ, ಅಂದ್ರೆ ಎಕೋ ಇರ್ಬೋದು, ಇ ಸಿ ಜಿ ಇರ್ಬೋದು, ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಮತ್ತು ಮಹಿಳೆಯ ಸಂಬಂಧಿತ ಕಾಯಿಲೆ, ಮತ್ತು ಕ್ಯಾನ್ಸರ್ಗೆ ಸಂಬಂಧಿತ ಕಾಯಿಲೆ, ಮತ್ತು ಮಕ್ಕಳ ಸಂಬಂಧಿತ ಕಾಯಿಲೆ, ಅದೇ ರೀತಿ ಆ, ನಮ್ಮ ಏನು ಹೃದಯ ಸಂಬಂಧಿತ ಕಾಯಿಲೆ ಮತ್ತು ಜನರಲ್ ಮೆಡಿಸಿನ್ ಎಲ್ಲವನ್ನೂ ಕೂಡ ನಮ್ಮ ಮಳವಳ್ಳಿ ತಾಲೂಕಿನ ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಂಡಿದ್ದಾರೆ. ತುಂಬಾ ತೊಂದರೆಯಾಗಿದೆ. ಈಗ ಊಟನೂ ಕೂಡ.
ನಾನು ಸಹ ಇವತ್ತು ಬಂದು ಭಾಗಿಯಾಗಲಿಕ್ಕೆ ಅವಕಾಶ ಆಗಿದೆ. ಇಂಥ ಒಳ್ಳೆ ಆರೋಗ್ಯ ಶಿಬಿರವನ್ನು ಮಾಡ್ತಿರುವಂತಹ ಸನ್ಮಾನ್ಯ ಸಿದ್ದರಾಜ್ ಅವರಿಗೆ, ವಕೀಲರಿಗೆ ನಿಮ್ಮೆಲ್ಲರ ಪರವಾಗಿ ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕ್ಲಾಸ್ಮೇಟ್, ಸೆಂಟ್ರಲ್ ಕಾಲೇಜಿನವರೆಲ್ಲ ಒಟ್ಟಿಗೆ ವಿದ್ಯಾಭ್ಯಾಸ ಮಾಡುವಂತವರು. ಶಿಕ್ಷಣ ಸಂಸ್ಥೆ ವತಿಯಿಂದ ಆರೋಗ್ಯ ಶಿಬಿರವನ್ನ ಆಯೋಜನೆ ಮಾಡುವಂತದ್ದಾಗಿದೆ. ಇದು ಬಹಳಷ್ಟು ಅವಶ್ಯಕತೆ ಇರುವಂತದ್ದು. ನಾರಾಯಣ ಹೆಲ್ತ್ ಸಂಸ್ಥೆಯವರು ಇಡೀ ವಿಶ್ವದಲ್ಲೇ, ಇಡೀ ರಾಷ್ಟ್ರದಲ್ಲೇ ಹೆಸರು ಮಾಡಿದಂತಹ ಒಂದು ಸಂಸ್ಥೆ. ಅದರ ಸಂಸ್ಥಾಪಕರು ಡಾಕ್ಟರ್ ದೇವಿ ಶೆಟ್ಟಿ ಅವರು. ಡಾಕ್ಟರ್ ದೇವಿ ಶೆಟ್ಟಿ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಒಂದು ಸಹಕಾರಿ ವಲಯದಲ್ಲಿ ಯಶಸ್ವಿನಿ ಯೋಜನೆಯನ್ನು ಕೊಟ್ಟು ಕ್ರಾಂತಿಯನ್ನು ಮೂಡಿಸಿದಂತ ವ್ಯಕ್ತಿ ಡಾಕ್ಟರ್ ದೇವಿ ಶೆಟ್ಟಿ ಅವರು. ಅಂತವರು ಸ್ಥಾಪನೆ ಮಾಡಿರುವಂತಹ ಸಂಸ್ಥೆನೇ ನಾರಾಯಣ ಹೆಲ್ತ್. ಹಾಗಾಗಿ ಈ ಸಂಸ್ಥೆ ಇವತ್ತು ನಮ್ಮ ಮದ್ದೂರಿಗೆ ಬಂದು, ಇದು ಮಳವಳ್ಳಿಯಲ್ಲಿ ಬಂದು ಇವತ್ತಿನ ಆರೋಗ್ಯ ಶಿಬಿರವನ್ನು ನಡೆಸಿಕೊಡ್ತಿದ್ದಾರೆ. ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ಇವೆಲ್ಲ ತಪಾಸಣೆಯನ್ನು ಮಾಡಿ ಜನರಲ್ಲಿ ಯಾರಿಗೆ ಆರೋಗ್ಯದ ಸಮಸ್ಯೆ ಇದ್ದಂಥವರಿಗೆ ಈ ತಪಾಸಣೆಯನ್ನು ಮಾಡಿ ಉತ್ತಮ ಸೇವೆಯನ್ನು ಕೊಡೋಕೆ ಮುಂದಾಗಿ ಬಂದಿರುವಂತಹ ಈ ಸಂಸ್ಥೆಗೆ ನಿಮ್ಮೆಲ್ಲರ ಪರವಾಗಿ ಮೊದಲಾಗಿ ಅವರಿಗೆ ನಾನು ಹೃದಯಪೂರ್ವಕವಾಗಿ ಮೊದಲನೇದಾಗಿ ಇವತ್ತಿನ ಆರೋಗ್ಯ ಶಿಬಿರ ಆಯೋಜನೆ ಆಗಿದೆ. ನಿಜಕ್ಕೂ.